ನೀವು ರಾಯರಿಗೆ ಪೂಜೆ ಮಾಡಿ ವ್ರತವನ್ನು ಮಾಡಿದ್ದಕ್ಕೆ ಮೊದಲನೇ ವಾರದಲ್ಲಿ ನಿಮಗೆ ನಾಲ್ಕು ಲಕ್ಷ ದುಡ್ಡು ಬಂತು. ಅದು ಹೇಗೆ ಬಂತು?
ಹಾಂ.
ಇದೇ ರಾಯರ ಪವಾಡ.
ಹ್ಞೂ.
ಇವತ್ತು ನಿಮಗೆ ಹಸುವಿನಿಂದ ಕೂತ್ಕೊಂಡಂತ ಸಂದರ್ಭದಲ್ಲಿ ಬರೀ ನಿಮ್ಮ ಜೇಬಿನಲ್ಲಿ ಹದಿನೈದು ರೂಪಾಯಿ ಇದ್ದಂತ ಸಂದರ್ಭದಲ್ಲಿ ಐದು ಸಾವಿರ ದುಡ್ಡನ್ನು ಹೇಗೆ ಬಂತು?
ಹ್ಞೂ.
ಇದೇ ರಾಯರ ಪವಾಡ.
ಹೌದು.
ಇವಾಗ ಏನ್ ಅನ್ಸುತ್ತೆ ಸ್ವಾಮಿ ರಾಯರ ಬಗ್ಗೆ ನಿಮಗೆ?
ನಿಜವಾಗ್ಲೂ ರಾಯರು ಇದ್ದಾರೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಯಾರು ಸ್ವಾಮಿ ಮಾತಾಡೋದು?
ನಾವು ಮಾಲೂರಿಂದ ಟೆಕ್ಕಲ್ ಆನಂದ್ ಅಂತ ಗುರುಗಳೇ.
ಮಾಲೂರಿಂದ.
ಹಾಂ, ಮಾಲೂರಿಂದ ಆನಂದ್.
ಏನ್ ನಿಮ್ಮ ಹೆಸರು?
ಆನಂದ್ ಅಂತ.
ಆನಂದ್. ಇದಕ್ಕೆ ಮುಂಚೆ ನೀವು ಫೋನ್ ಮಾಡಿದ್ದೀರಿ ನನಗೆ ಅಲ್ವಾ?
ಆನಂದ್. ಹಾಂ, ಮಾಡಿ ಮಾಡಿದ್ರು ಗುರುಗಳೇ.
ಹೌದು, ನಿಮಗೆ ಪ ನಿಮಗೆ ವ್ರತವನ್ನು ತಿಳಿಸ್ಕೊಟ್ಟಿದ್ದೀನಿ ನಾನು, ಒಂಬತ್ತು ವಾರದ ವ್ರತವನ್ನು.
ಹಾಂ, ತಿಳಿಸ್ಕೊಟ್ಟಿದ್ರು ಗುರುಗಳೇ.
ಏನು ಅನುಗ್ರಹ ಐತೇನು ಸ್ವಾಮಿ?
ಅನು ಹಾಂ, ಅನುಗ್ರಹ ಆಗಿದೆ ಗುರುಗಳೇ, ಹಂಚ್ಕೊಳ್ಬೇಕಂತ.
ಅಯ್ಯೋ <laughs> ಅಲ್ಲ ಸ್ವಾಮಿ, ಒಂಬತ್ತು ವಾರ ಇದು ಎಷ್ಟನೇ ವಾರ ಸ್ವಾಮಿ ನಿಮಗೆ?
ಹಾಂ. ನಂದು ಎಂಟು ವಾರ ಮುಗಿದಿದೆ ಸ್ವಾಮಿ.
ಎಂಟನೇ ವಾರ ಮುಗಿದಿದೆ. ಹಾ, ಬರುವ ವಾರ ಒಂಬತ್ತು, ಎಂಟನೇ ವಾರದಲ್ಲಿ ನಿಮಗೆ ಪವಾಡ ಆಗಿದೆಯೇನು?
ಒಮ್ ಆಗಿದೆ ಗುರುಗಳೇ.
ಏನ್ ಸ್ವಾಮಿ ನಿಮ್ಮ ಪವಾಡ ಆಗಿದೆ? ಏನ್ ಪವಾಡ ಆಗಿದೆ? ಅದನ್ನು ಕೇಳುವುದಕ್ಕೆ ನನಗೆ ಬಹಳ ಆನಂದವಾಗುತ್ತೆ. ಹೇಳಿ ಸ್ವಾಮಿ.
ಹಾಂ. ನಾನು ಬೆಳಿಗ್ಗೆ ಎದ್ದು ಕೆಲ್ಸಕ್ಕೆ ಬಂದೆ ಸರ್ ಗುರುಗಳೇ.
ಹ್ಮ್.
ಅವ ಊಟ ಮಾ ತಿಂಡಿ ತಿಂದಿಲ್ಲ ನಾನು ಮನೆಯಲ್ಲಿ.
ಹಾ,
ಮನೇಲಿ ತಿಂಡಿ ತಿಂದ ಹೋಟ್ಲಲ್ಲಿ ತಿನ್ಕೊಳೋಣ ಅಂದ್ಬಿಟ್ಟು ನನ್ನ ಹತ್ರ ಬರೀ ಹದಿನೈದು ರೂಪಾಯಿ ಮಾತ್ರ ಇತ್ತು ಗುರುಗಳೇ ನನ್ನ ಹತ್ರ.
ಬರೀ ಹದಿನೈದು ರೂಪಾಯಿ ಇತ್ತು. ಹ್ಮ್
ಹ್ಞೂ, ಹದಿನೈದು ರೂಪಾಯಿಗೆ ಏನು ಬರುತ್ತೆ ಗುರುಗಳೇ? ಏನೂ ಬರೋಲ್ಲ.
ಹ್ಮ್.
ಇರಲಿ ಇರಲಿ ಅಂದ್ಬಿಟ್ಟು ಅದಕ್ಕೆ ಏನು ಬರ್ತದೋ ಅದು ಊಟ ಮಾಡಿಕೊಂಡು ಈಚೆ ಬಂದೆ ಗುರುಗಳೇ ನಾನು.
ಹ್ಮ್ ಹ್ಮ್.
ಈಚೆ ಬಂದು ಹಿಂಗೆ ನಿಮ್ಮ ಪವಾಡಗಳದ್ದು ನಿಮ್ಮದು ಕೇಳೋಣ ಅಂತ ಫೋನ್ ಎತ್ಕೊಂಡೆ ಗುರುಗಳೇ.
ಹ್ಮ್.
ಅದರಲ್ಲಿ ಮೆಸೇಜ್ ಒಂದು ಬಂದಿತ್ತು ಗುರುಗಳೇ, ನನ್ನ ಅಕೌಂಟ್ಗೆ ಐದು ಸಾವಿರ ರೂಪಾಯಿ ಅಮೌಂಟು ಜಮಾ ಆಗಿದೆ. ಎಲ್ಲಿಂದ ಬಂತು ಏನು ಗೊತ್ತಿಲ್ಲ ಗುರುಗಳೇ ನನಗೆ. ನನಗೆ ಯಾರೂ ಹಾಕೋರು ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಎಲ್ಲಿ ಬಂತು ಏನು ಅನ್ನೋದು ಗೊತ್ತಿಲ್ಲ ಗುರುಗಳೇ ನನಗೆ.
ಅದ್ಭುತ ಸ್ವಾಮಿ. ನಿಮ್ಮ ಹತ್ರ ಹದಿನೈದು ರೂಪಾಯಿ ಮಾತ್ರ ನಿಮ್ಮ ಅಕೌಂಟಲ್ಲಿದೆ, ಹೊಟ್ಟೆ ತುಂಬಾ ಹಸು ಆಗ್ತಾ ಇದೆ.
ಆಗ್ತಾ ಇದೆ.
ನನ್ನ ಪವಾಡಗಳು ಹಾಕಿರೋದು ಅಂದ್ರೆ ನನ್ನ ಚಾನಲ್ ಅಲ್ಲಿ ಹಾಕಿರೋದು ನನ್ನ ಪವಾಡ ಅಂದ್ರೆ ನಾನು ಮಾಡಿರೋ ಪವಾಡ ಅಲ್ಲ, ಅದೆಲ್ಲ ಗುರು ರಾಘವೇಂದ್ರ ಸ್ವಾಮಿಯವರು ಮಾಡಿರೋ ಪವಾಡಗಳನ್ನು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ತಾ ಇದ್ದೀನಿ. ಆ ವಿಡಿಯೋನ್ನು ನೀವು ಕೇಳ್ತಾ ಕುಳಿತಿದ್ದೀರಾ. ನಿಮ್ಗೆ ಹಸುವು ಆಗಿದೆ. ಹಸುವಾದಂತ ಸಂದರ್ಭದಲ್ಲಿ ಬ್ಯಾಂಕಲ್ಲಿ ಅಕೌಂಟ್ ಬ್ಯಾಲೆನ್ಸ್ ಇರೋದು ಬರೀ ಹದಿನೈದು ರೂಪಾಯಿ.
ಹಾಂ. ಇಲ್ಲ ಇಲ್ಲ, ಜೀರೋ ಬ್ಯಾಲೆನ್ಸ್ ಅಕೌಂಟಲ್ಲಿರೋದು. ನನ್ನ ಜೇಬಲ್ಲಿ ಹದಿನೈದು ರೂಪಾಯಿ ಗುರುಗಳೇ.
ಆ ಹಾ, ಅಕೌಂಟ್ ಅಲ್ಲಿ ಜೀರೋ ಬ್ಯಾಲೆನ್ಸ್, ನಿಮ್ಮ ಜೇಬಲ್ಲಿ ಇರೋದು ಇರ್ತಕ್ಕಂಥದ್ದು ಹದಿನೈದು ರೂಪಾಯಿ ಮಾತ್ರ.
ಅದು ಹದಿನೈದು ರೂಪಾಯಿ ಮಾತ್ರ.
ಆದ್ರೆ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗಿರೋದು ಐದು ಸಾವಿರ ರೂಪಾಯಿ ಬಂದಿದೆ.
ಹ್ಞೂ.
ಅದು ಎಲ್ಲಿಂದ ಬಂದಿದೆ, ಯಾರು ಹಾಕಿದ್ದಾರೆ, ಏನು ಅಂತ ಒಂದು ಗೊತ್ತಿಲ್ಲ ನಿಮಗೆ.
ಬಂದು ಗೊತ್ತಿಲ್ಲ ಗುರುಗಳೇ. ನನಗೆ.
ಇದೇ ರಾಯರ ಪವಾಡ. ನೀವು ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡಿದ್ದೀರಾ, ರಾಯರಿಗೆ ಪೂಜೆ ಮಾಡಿ ನಿಮ್ಮ ವ್ರತವನ್ನು ತಿಳಿಸಿಕೊಟ್ಟಿದ್ದೀರಾ, ಮಾಡಿದ್ದೀರಾ, ನೀವು ಎಂಟು ವಾರ ಮಾಡಿದ್ದೀರಾ.
ಹೌದಾ? ಹಾಂ. ಹಾಂ.
ಅದಕ್ಕೆ ನನ್ನ ಭಕ್ತ ಹಸುವಿನಿಂದ ಇರಬಾರ್ದು ಅಂತೇಳಿ ನಿಮಗೆ ಐದು ಸಾವಿರ ರೂಪಾಯಿ ಗುರು ರಾಘವೇಂದ್ರ ಸ್ವಾಮಿಯವರು ಪ್ರತ್ಯಕ್ಷವಾಗಿ ನಿಮಗೆ ಕೊಟ್ಟಿದ್ದಾರೆ.
ಹೌದು ಗುರುಗಳೇ, ನಿಜ ಗುರು.
ಹೊಟ್ಟೆ ತುಂಬ ಊಟ ಮಾಡು. ಆದ್ರೆ ಇದಕ್ಕಿಂತ ಮುಂಚಿತವಾಗಿ ನಿಮ್ಗೊಂದು ನಾಲ್ಕು ಲಕ್ಷ ದುಡ್ಡು ಬಂದಿತ್ತು, ಹೌದಲ್ವಾ? ನೀವೇ ಅಲ್ವಾ?
ಹಾಂ ಹಾಂ ನಾವೇ ಮಾಡಿರೋದು, ಬಂದಿತ್ತು ಗುರುಗಳೇ.
ಹೌದು. ಆ ನೋಡಿ, ಅದು ಯಾವಾಗ ಇವಾಗ ರೀಸೆಂಟ್ ಆಗಿ ಬಂದಿರೋದು ನಿಮ್ದು ಅದು.
ಫಸ್ಟು ವಾರದಲ್ಲೇ ಬಂತು ಗುರುಗಳೇ ಅದು.
ಆ ಮೊದಲನೇ ವಾರದಲ್ಲಿ ನಾಲ್ಕು ಲಕ್ಷ ದುಡ್ಡನ್ನು ನೀವು ರಾಯರಿಗೆ ಪೂಜೆ ಮಾಡಿ ವ್ರತವನ್ನು ಮಾಡಿದ್ದಕ್ಕೆ ಮೊದಲನೇ ವಾರದಲ್ಲಿ ನಿಮಗೆ ನಾಲ್ಕು ಲಕ್ಷ ದುಡ್ಡು ಬಂತು. ಅದು ಹೇಗೆ ಬಂತು?
ಹಾಂ.
ಇದೇ ರಾಯರ ಪವಾಡ.
ಹ್ಞೂ
ಇವತ್ತು ನಿಮ್ಗೆ ಹಸುವಿನಿಂದ ಕೂತ್ಕೊಂಡಂತ ಸಂದರ್ಭದಲ್ಲಿ, ಬರೀ ನಿಮ್ಮ ಜೇಬಿನಲ್ಲಿ ಹದಿನೈದು ರೂಪಾಯಿ ಇದ್ದಂತ ಸಂದರ್ಭದಲ್ಲಿ ಐದು ಸಾವಿರ ದುಡ್ಡನ್ನು ಹೇಗೆ ಬಂತು?
ಹ್ಞೂ
ಇದೇ ರಾಯರ ಪವಾಡ.
ಹೌದು.
ಇವಾಗ ಏನ್ ಅನ್ಸುತ್ತೆ ಸ್ವಾಮಿ ರಾಯರ ಬಗ್ಗೆ ನಿಮ್ಗೆ?
ನಿಜವಾಗ್ಲೂ ರಾಯರು ಇದ್ದಾರೆ ಗುರುಗಳೇ, ರಾಯರು ಇದ್ದಾರೆ.
ರಾಯರಿದ್ದಾರಾ?
ನಾನು ಮಾ ಇವಾಗ ನಾನು ಊಟ ಮಾಡ್ತಕ್ಕಂಥದ್ದು ಸಂದರ್ಭದಲ್ಲಿ ದುಡ್ಡು ಬಂದಿರತಕ್ಕಂಥ ಇದರಲ್ಲಿ ನಾನು ಮಂತ್ರಾಲಯಕ್ಕೆ ಹೋದಾಗ ಗುರುಗಳೇ, ಐದು ಮೂಟೆ ಅಕ್ಕಿ ನಾನು ಅನ್ನದಾನ ಪ್ರಸಾದಕ್ಕೆ ನೀಡಬೇಕು ಅಂತ ತೀರ್ಮಾನ ಮಾಡ್ಕೊಂಬಿಟ್ಟಿನಿ ಗುರುಗಳೇ.
ಹ್ಮ್ ಅಬ್ಬಾ ಅಬ್ಬಾ, ಎಂತ ಮಾತು ಹೇಳಿದ್ರು ಸ್ವಾಮಿ, ನನಗೆ ಬಹಳ ಆನಂದವಾಯ್ತು.
ಹ್ಞೂ
ಯಾಕಂದ್ರೆ ನೀವು ಐದು ಮೂಟೆ ಅಕ್ಕಿಯನ್ನು ಕೊಡೋದು ನೋಡಿ, ಐದು ಮೂಟೆ ನಿಮ್ಮಲ್ಲಿ ದುಡ್ಡೇ ಇಲ್ಲ, ಐದು ಸಾವಿರ ರೂಪಾಯಿ ಅಕೌಂಟಲ್ಲಿ ಜೀರೋ ಇದೆ.
ಹಾಂ. ರಾಯ್ ರಾಯ್ ಹ್ಞೂ ಹಾಂ.
ಐದು ಸಾವಿರ ರೂಪಾಯಿ ದುಡ್ಡು ಬಂದಂತ ಸಂದರ್ಭದಲ್ಲಿ ನಾನು ಐದು ಮೂಟೆ ಅಕ್ಕಿಯನ್ನು ಕೊಡಿಸ್ತೀನಿ ಅಂತ ಹೇಳಿದ್ರಿ. ಆದ್ರೆ ರಾಯರು ನಿಮ್ಮ ಅಕ್ಕಿ ಮೂಟೆಗೋಸ್ಕರ ಆಸೆ ಪಟ್ಟವರಲ್ಲ. ಅದನ್ನ ರಾಯರಿಂದ ನಾವು ಕೊಟ್ಟರು ರಾಯರು ಬಂದು ಊಟ ಮಾಡುವುದಿಲ್ಲ.
ಇಲ್ಲ
ಅದನ್ನ ಮತ್ತೆ ನಮ್ಮಂತ ಭಕ್ತಾದಿಗಳಿಗೆ ಅನ್ನ ಪ್ರಸಾದವಾಗಿ ಬರುತ್ತೆ ಸ್ವಾಮಿ.
ಇಲ್ಲ. ಹೌದು ಸ್ವಾಮಿ, ನಾನು ಹಸಿವಿನಿಂದ ಇದ್ದೀನಲ್ಲ ಸ್ವಾಮಿ ಅವತ್ತು.
ಆ ಹಸುವಿನಿಂದ ಇದ್ದಂತ ಸಂದರ್ಭದಲ್ಲಿ ನಿನ್ನ ಹೊಟ್ಟೆ ತುಂಬಿಸಿದ್ರು ಅವತ್ತು ಐದು ಸಾವಿರ ದುಡ್ಡು ಬಂತು.
ಹಾಂ.
ಅದು ಎಷ್ಟು ಆನಂದವೇ ಆನಂದ. ನಿಮ್ಮ ಹೆಸರೇ ಆನಂದ ಅಲ್ವಾ?
ಹೌದು ಗುರುಗಳೇ,
ಆನಂದ ಹೌದಲ್ವ ನಿಮ್ಮ ಹೆಸರು?
ಹೌದು, ಆನಂದ.
ಹಾ, ಆನಂದವೇ ಆನಂದ ಆಯ್ತು ದುಡ್ಡು ಬಂದಂತ ಸಂದರ್ಭದಲ್ಲಿ. ಅದೇ ಮುಖಾಂತರ ನೀವು ಒಂದು ಡಿಸಿಷನ್ ತಗೊಂಡಿದ್ದೀರಾ, ನಾನು ನನಗೆ ಐದು ಸಾವಿರ ದುಡ್ಡು ಬಂದಿದೆ ತಂದೆ, ಅದೇ ರೀತಿಯಾಗಿ ನಾಲ್ಕು ಲಕ್ಷ ದುಡ್ಡು ಬಂದಿದೆ, ನಾನು ಐದು ಮೂಟೆ ಅಕ್ಕಿಯನ್ನು ನಾನು ರಾಯರ ಮಠಕ್ಕೆ ಮಂತ್ರಾಲಯಕ್ಕೆ ಹೋಗಿ ನಾನು ಸಲ್ಲಿಸ್ತೀನಿ ಅಂತಂದು ನೀವು ಹೇಳಿದ್ದೀರಾ.
ಹಾಂ.
ಆದ್ರೆ ರಾಯರು ಅದನ್ನ ಯಾವತ್ತೂ ಐದು ಮೂಟೆ ಅಕ್ಕಿಯನ್ನು ಒಬ್ಬರೇ ತಿನ್ನುವುದಿಲ್ಲ, ಅದನ್ನ ಮತ್ತೆ ನಮ್ಗೆ ಪ್ರಸಾದ ಪ್ರಸಾದವಾಗಿ ಬರುತ್ತೆ.
ಹ್ಞೂ. ಇಲ್ಲ.
ರಾಯರನ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿದ್ರೆ ಸಾಕು, ನಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ ಮಹಾನ್ ಗುರುಗಳಾದಂತಹ ಗುರು ರಾಘವೇಂದ್ರ ಸ್ವಾಮಿಯವರು.
ನಿಜ ಗುರುಗಳೇ, ನಿಜ ಗುರುಗಳೇ.
ಇವತ್ತಿಗೂ ಬೃಂದಾವನದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬ ಭಕ್ತರನ್ನು ನನ್ನ ಮಕ್ಕಳು ಕಂದ, ನೀವು ಚಿಂತಿಸಬೇಡಿ, ಎಡವಿದ್ದೀರಾ, ಇನ್ನು ಮುಂದೆ ಎಡವಬೇಡಿ. ನೀವು ನೀವು ಹೋಗುವಂತ ದಾರಿಯಲ್ಲಿ ಕಲ್ಲು ಬಂಡೆ ಇದೆ, ಎಡವುತ್ತಾ ಇದ್ದೀರಾ, ಆ ಕಲ್ಲು ಬಂಡೆಯನ್ನು ನಿಮಗೆ ತೆಗೆದು ನಿಮ್ಗೆ ನೆಲವನ್ನು ನೀಟವಾಗಿ ಮಾಡಿಕೊಟ್ಟಿದ್ದೀನಿ.
ಬೇಡ.
ನೀವು ಕತ್ಲಿರೋ ಜಾಗಕ್ಕೆ ದೀಪವನ್ನು ಹಚ್ಚಿದ್ದೀನಿ, ಬೆಳಕಿಡದಿದ್ದೀನಿ, ಈ ಜಾಗಕ್ಕೆ ಬನ್ನಿ ಅಂತಂದು ಗುರು ರಾಘವೇಂದ್ರ ಸ್ವಾಮಿಯವರು ಕರೀತಾ ಇದ್ದಾರೆ.
ಹೌದು ಗುರು, ನಿಜ ಗುರು.
ನಾವು ಇಷ್ಟು ದಿವಸ ಎಷ್ಟೋ ಜನಗಳು ತಾಯಂದಿರು ವ್ರತ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ ಮನೆಯಲ್ಲಿ, ಆದ್ರೆ ಯಾವ ರೀತಿಯಾಗಿ ಮಾಡ್ಬೇಕು ಅನ್ನುವುದು ಎಲ್ಲ ನನ್ನ ತಾಯಂದಿರಿಗೆ ಗೊತ್ತೇ ಇಲ್ಲ.
ಹೌದು, ನಿಮ್ಮ ಮಾರ್ಗದರ್ಶನ ಗುರುಗಳೇ.
ಮಾರ್ಗದರ್ಶನ ಅನ್ನುವುದಕ್ಕೆ ಎಲ್ಲ ಗುರು ರಾಘವೇಂದ್ರ ಸ್ವಾಮಿಯವರ ಪವಾಡಗಳು, ಅವ್ರ ಅನುಗ್ರಹ ಇದ್ರೆ ಮಾತ್ರ ಇದೆಲ್ಲ ಸಾಧ್ಯ. ರಾಯರ ಅನುಗ್ರಹ ಇಲ್ಲಂದ್ರೆ ಅಸಾಧ್ಯ, ನಡೆಯೋದಕ್ಕೆ ಆಗುವುದಿಲ್ಲ ಸ್ವಾಮಿ.
ಅದು ನಿಮ್ಮ ಹ್ಞೂ. ಅದು ನಿಮ್ಮ ಮುಖಾಂತರ ತಿಳಿಸ್ಕೊಡ್ತಾರಲ್ಲ ಮಹಾನ್ ಗುರುಗಳು, ಅದೇ ಸ್ವಾಮಿ ಬೇಕಾ ನಮಗೆ.
ಹೌದು ಸ್ವಾಮಿ, ಹೌದು, ಒಳ್ಳೇದಾಗ್ಲಿ.
ಹ್ಞೂ
ಅದಕ್ಕೆ ನಾನು ಎಲ್ಲಾ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನಾನು ನಿಮ್ಮ ಹಾಗೆ ರಾಯರ ಭಕ್ತ, ನಿಮ್ಮ ಹಾಗೆ ರಾಯರ ಭಕ್ತ. ನನಗೂ ಆ, ನಾನೇನು ದೇವರು ಅಲ್ಲ, ಗುರುಗಳಲ್ಲ. ಯಾಕಂದ್ರೆ ಏಳ್ನೂರು ವರ್ಷ ಇರ್ತಕ್ಕಂಥ ಮಹಾನ್ ಗುರುಗಳಾದಂಥವ್ರು ಗುರು ರಾಘವೇಂದ್ರ ಸ್ವಾಮಿಯವರು ಒಬ್ಬರೇ.
ಹೌದು ಗುರುಗಳೇ,
ದೇವರನ್ನೇ ಒಲಿಸಿಕೊಂಡಂತ ಮಹಾನ್ ಗುರುಗಳವರು.
ಹೌದು ಗುರುಗಳು.
ಮಂತ್ರಾಲಯದಲ್ಲಿ ಇವತ್ತಿಗೂ ಲಕ್ಷಾಂತರ ಜನ, ಎಷ್ಟು ಜನ ಬರ್ತೀರಾ ಬನ್ನಿ, ನಿಮ್ಗೆ ಅನ್ನ ಪ್ರಸಾದ ಯಾವತ್ತಿಗೂ ಕೊರತೆ ಆಗುವುದಿಲ್ಲ ಅಂತ ಹೇಳಿದ್ದಾರೆ.
ಹ್ಞೂ
ಎಷ್ಟೋ ಜನಗಳು ಮಂತ್ರಾಲಯಕ್ಕೆ ಹೋಗ್ತಾರೆ, ಅನ್ನ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಬರ್ತಾರೆ. ಆದ್ರೆ ಇವತ್ತಿಗೂ ಕೊರತೆ ಇಲ್ಲ, ಕೊರತೆನೇ ಆಗಿಲ್ಲ.
ಆಗುವುದು ಗುರುಗಳೇ, ಹಾಗೇ ಇಲ್ಲ ಗುರು.
ಹೌದು, ಅದಕ್ಕೆ ಒಂದ ಎರಡ ನಾನಾ ರೀತಿಯಾಗಿ ಪಲಾವ್ ಮಾಡ್ತಾರೆ, ಅನ್ನ ಸಾಂಬಾರ್ ಮಾಡ್ತಾರೆ, ಆ ಮೊಸರನ್ನ ಕೂಡ ಕೊಡ್ತಾರೆ, ಮಕ್ಕಳೇ ತಿನ್ನಿ ನೀವು ಅಂತ ಹೇಳ್ತಾರೆ.
ಹ್ಞೂ
ಅದಕ್ಕೆ ನೋಡಿ, ಎಲ್ಲಿ ರಾಯರ ಮಠ ಇರುತ್ತೋ ಅಲ್ಲಿ ರಾಯರಿರುತ್ತಾರೆ, ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಇದ್ದೇ ಇರುತ್ತಾರೆ. ಎಲ್ಲಿ ರಾಯರ ಫೋಟೋ ಇಟ್ಟು ನಾವು ಪೂಜೆ ಮಾಡ್ತೀವಿ ಅಲ್ಲಿ ರಾಯರು ಖಂಡಿತ ಬಂದೇ ಬರ್ತಾರೆ.
ಖಂಡ್ ಖಂಡಿತ ಗುರುಗಳೇ.
ಮತ್ತೆ ನಿಮ್ಮ ಶ್ರೀಮತಿಯವರು ಹೇಗಿದ್ದಾರೆ?
ಪರವಾಗಿಲ್ಲ, ಶ್ರೀಮತಿಯವರು ಕೆಲ್ಸಕ್ಕೆ ಹೋಗ್ತಾರೆ ಬರ್ತಾರೆ,
ಕೆಲ್ಸಕ್ಕೆ ಹೋಗ್ತಾರೆ ಬರ್ತಾರೆ. ಒಟ್ನಲ್ಲಿ ನಿಮಗೆ ಪವಾಡ ಆಗಿತ್ತಲ್ಲ, ಆ ಪವಾಡ ಕೇಳಿ ನನಗೆ ಬಹಳ ಆನಂದವಾಗಿದೆ.
ಪವಾಡ ಆಗಿದೆ.
ಮಾಲೂರ ಸ್ವಾಮಿ ನಿಮ್ದು?
ಹಾಂ, ಮಾಲೂರ ಪಕ್ಕದಲ್ಲಿ ಗೋಪಸಂದ್ರ ಸರ್.
ಖಂಡಿತ ಖಂಡಿತ ಸ್ವಾಮಿ. ಅಯ್ಯೋ, ಸುಮಾರು ಜನ ನಿಮ್ಮೂರವರೇ ಫೋನ್ ಮಾಡಿದ್ದು ಮೊನ್ನೆ ಒಬ್ರು.
ಅಲ್ಲಿಂದ ಮಾಡಿದ್ರಲ್ಲ ಗುರುಗಳೇ.
ಹಾ, ತಾಯಿಗೂ ಅನುಗ್ರಹ ಆಗಿದೆ. ಯಾರೋ ಏನೋ ಅವರು ಯಜಮಾನ್ರು.
ಹಾಂ, ಲಕ್ಷ್ಮಿ ಲಕ್ಷ್ಮಿ ಅಂತವರು ನಮ್ಮ ನಮ್ಮೂರ ಪಕ್ಕದಲ್ಲೇ ಇರೋದು ಅವ್ರ ಊರು.
ಹೌದು, ಲಕ್ಷ ಕರೆಕ್ಟ್, ಲಕ್ಷ್ಮಿ ಅಂತೇಳಿ. ಹಾ ಹಾ, ಆತ
ಆದರೆ ಯಾರು ಅಯ್ಯಮ್ಮ ಯಾರು ಅಂತ ನಮ್ಗೆ ಗೊತ್ತಿಲ್ಲ ಗುರುಗಳೇ.
ಅಲ್ಲ ಇರ್ಲಿ, ಯಾಕಂದ್ರೆ ಅಕ್ಕಪಕ್ಕದಲ್ಲಿ ಇರ್ತಾರೆ. ಆದ್ರೆ ನೋಡಿ, ಅವತ್ತಿನ ದಿನದಲ್ಲಿ ಆ ತಾಯಿ ಯಜಮಾನ್ರು ಕುಡಿತಾ ಇದ್ರು, ಅದನ್ನು ಬಿಟ್ಟಿದ್ದಾರಂತೆ. ಅದೇ ಅಲ್ವಾ ವಿಡಿಯೋ ಹಾಕಿರೋದು ನಾನು?
ಹೌದು ಹೌದು ಗುರುಗಳೇ, ಅದೇ.
ಹಾ, ಅದೇ. ಮತ್ತೆ ಯಜಮಾನ್ರು ಕುಡಿಯೋದನ್ನು ಬಿಟ್ಟಿದ್ದಾರಂತೆ. ಮಗ ಇವತ್ತು ಈ ಕನ್ನಡ ಮೀಡಿಯಂ ಇಂದ ಇಂಗ್ಲಿಷ್ ಮೀಡಿಯಂ ಹೋಗಿದಾರಂತೆ. ನಿಮ್ಮೂರವರೇ ಅವರು, ನಿಮ್ಮೂರು ಮಾಲೂರು ಅಂತ ಹೇಳಿದ್ರು ನನಗೂ ಅವತ್ತಿನ ದಿನದಲ್ಲಿ.
ಹೌದು ಮಾಲೂರು, ಹೌದು ಹೌದು ಗುರುಗಳೇ.
ಅದಕ್ಕೆ ಒಂದ ಎರಡ ಪವಾಡಗಳಾಗ್ತಾ ಇದೆ, ಆಗ್ತಾ ಇದೆ. ನಾವು ಅದನ್ನ ರಾಯರ ಬಗ್ಗೆ ಹೇಳ್ಬೇಕಂದ್ರೆ ದಿನವೇ ಸಾಲಲ್ಲ ಸ್ವಾಮಿ.
ಸಾಲಲ್ಲ ಗುರುಗಳೇ, ದಿನವೇ ಸಾಲಲ್ಲ ಗುರುಗಳೇ.
ಯಾಕಂದ್ರೆ ಅಷ್ಟು ಒಂದ ಎರಡ ಪವಾಡಗಳಾಗಿರೋದು. ರಾಯರ್ನ ಇವತ್ತು ಜೀವಂತವಾಗಿ ಬೃಂದಾವನದಲ್ಲಿ ಕುಳಿತಿದ್ದಾರೆ. ರಾಯರಲ್ಲಿ ಹೋಗಿ ನೀವು ನಿಮ್ಮ ಏನು ಕಷ್ಟಗಳನ್ನು ಹೇಳೋದು ಬೇಡ.
ಹೌದು
ತಂದೆ ನನಗೆ ಕಷ್ಟ ಕೊಟ್ಟಿದೆಯಾ, ಓಕೆ, ನಾನು ಅದನ್ನು ಸ್ವೀಕರಿಸ್ಕೊಂಡಿದ್ದೀನಿ ತಂದೆ, ನೀವು ನನಗೆ ಕಷ್ಟ ಕೊಟ್ಟಿರೋದನ್ನು ಎದುರಿಸು ಶಕ್ತಿ ಒಂದು ಕೊಟ್ಟು ಬಿಡಿ ತಂದೆ ಅಂತ ಹೇಳಿದ್ರೆ ಚಿಂತಿಸಬೇಡಿ ಮಕ್ಕಳೇ, ನಿಮ್ಮ ಒಟ್ಟಿಗೆ ನಾನಿದ್ದೀನಿ. ನಿಮ್ಮ ನಿಮ್ಮ ಕಷ್ಟಗಳಿಗೆ ಹೇಳಿ, ರಾಯರಿದ್ದಾರೆ ಅಂತ ನಿಮ್ಮ ಧ್ವನಿ ಮುಖಾಂತರ ಹೇಳಿದ್ರೆ ಸದಾ ನಾನು ನಿಮ್ಮ ಹಿಂದ್ಗಡೆ ಇರುತ್ತೇನೆ, ಚಿಂತಿಸಬೇಡಿ, ಮುಂದೆ ಹೋಗಿ ನೀವು ಅಂತ ಹೇಳ್ತಾರೆ ರಾಯರು.
ಹೌದು, ನಾವು ಡೈಲಿ ಬೇಡ್ಕೊಳೋದು ಅದೇ ಗುರುಗಳೇ ರಾಯರ ಹತ್ರ.
ಪ್ರತಿ ನಿತ್ಯನೂ ಒಂದ್ ಹೆಜ್ಜೆ ಮುಂದೆ ಹಾಕಬೇಕು ಅಂದ್ರೂ ರಾಯರಿದ್ದಾರೆ ಅಂತ ಹಾಕಿ ನಿಮ್ಮ ಜೀವನನೇ ಪವಾಡ ಆಗ್ಬಿಡುತ್ತೆ ಸ್ವಾಮಿ. ಇವತ್ತು ನೋಡಿದ್ರ ಜಯನಗರ ಮಠದಲ್ಲಿ ಎಷ್ಟು ಮಹಾನ್ ಗುರುಗಳಾದಂಥವ್ರು, ಎಂತಿಂತ ದೊಡ್ಡ ದೊಡ್ಡ ಗುರುಗಳು ಇದ್ದಾರೆ. ಆ ಆ ನಂದ ಕಿಶೋರ್ ಗುರುಗಳಾಗ್ಲಿ, ಸುಮಾರು ಜನ ಇದ್ದಾರೆ, ದೊಡ್ಡ ದೊಡ್ಡ ಗುರುಗಳಿದ್ದಾರೆ, ಮ್ಯಾನೇಜರ್ ಆಗ್ಲಿ, ಎಷ್ಟು ನೀಟ್ ಎಲ್ಲಾ ಭಕ್ತಾದಿಗಳಿಗೂ ಅನುಗ್ರಹ ಆಗ್ಬೇಕು, ಒಳ್ಳೇದಾಗ್ಬೇಕು ಅನ್ನುವುದೇ ಅವ್ರ ಇಚ್ಛೆ. ಈ ಭಕ್ತರಿಗೆ ಲೋಕ ಕಲ್ಯಾಣಕ್ಕೋಸ್ಕರ ಅವರು ಮಾಡ್ತಾ ಇದ್ದಾರೆ, ಭಕ್ತರಿಗೆ ಎಲ್ಲರಿಗೂ ಒಳ್ಳೇದಾಗ್ಬೇಕಪ್ಪ ತಂದೆ ಅಂತ ಹೇಳಿ ಅವರು ಆರತಿಯನ್ನು ಅದ್ಭುತವಾಗಿ ಎಷ್ಟು ಈಡೇರಿಸ್ತಾರೆ. ಅದಕ್ಕೆ ಅದು ಎರಡನೇ ಮಂತ್ರಾಲಯ ಅಂತ ಹೇಳ್ಬೋದು. ಜಯನಗರದಲ್ಲಿ ಇರ್ತಕ್ಕಂಥ ರಾಯರ ಮಠ ಎರಡನೇ ಮಂತ್ರಾಲಯ. ಅದಕ್ಕೆ ತಮ್ಗೆ ಸಮಯ ಬಿಡುವು ಸಿಕ್ಕಾಗ ಮಂತ್ರಾಲಯಕ್ಕೆ ಹೋಗಿ ಬನ್ನಿ.
ಹೌದು ಗುರು. ಹೋಗ್ತೀನಿ ಗುರುಗಳೇ, ಹೋಗ್ತೀನಿ.
ಮಂತ್ರಾಲಯಕ್ಕೆ ಹೋಗಿ ಹತ್ರದಲ್ಲಿ ರಾಯರ ಮಠ ಮಠ ಇತ್ತು ಅಂದ್ರೆ ರಾಯರ ಮಠಕ್ಕೆ ಹೋಗಿ ಬನ್ನಿ, ಖಂಡಿತ ನಿಮ್ಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗತ್ತೆ.
ಪ್ರತಿ ಗುರುವಾರ ಹೋಗ್ತೀನಿ ಗುರುಗಳೇ ನಾನು. ಪೂಜೆ ಮುಗಿಸ್ಬಿಟ್ಟು ಮಠಕ್ಕೆ ಹೋಗ್ತೀನಿ, ಪ್ರತಿ ಗುರುವಾರನೂ ಹೋಗ್ತೀನಿ.
ಹ್ಮ್ ಹ್ಮ್ ಓಹೋ, ಒಳ್ಳೇದು ಒಳ್ಳೇದು ಸ್ವಾಮಿ. ಆ ಇನ್ನು ಹೆಚ್ಚಿನ ರೀತಿಯಾಗಿ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ಹೌದು.
ನೋಡಿ, ಮೊದಲನೇ ವಾರದಲ್ಲಿ ನಾಲ್ಕು ಲಕ್ಷ ದುಡ್ಡು ಬಂತು, ಮತ್ತೆ ರಿಟರ್ನ್ ನಿಮಗೆ ಅಲ್ಲ, ಮೊದಲನೇ ವಾರದಲ್ಲಿ ನಾಲ್ಕು ಲಕ್ಷ ದುಡ್ಡು ಬಂತು, ಮತ್ತೆ ನೀವು ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ನಿಮ್ಗೆ ಎಂಟನೇ ವಾರ ಮುಗಿದ್ರೊಳಗಡೆನೆ ಮತ್ತೆ ಇನ್ನೂ ಒಂದು ಪವಾಡ ಆಗಿದೆ.
ನಾಲ್ಕು ಲಕ್ಷ ಇವಾಗ ಇನ್ನೂ ದುಡ್ಡು ಆಯಿತು.
ನಿಮ್ಮ ಅಕೌಂಟ್ ಅಲ್ಲಿ ಒಂದ್ ರೂಪಾಯಿ ದುಡ್ಡಿಲ್ಲ, ಹಸುವಾಗಿದೆ, ಹಸುವಿನ ಕೂಗು ರಾಯರಿಗೆ ಸಲ್ಲಿದೆ, ಅದಕ್ಕೆ ಚಿಂತಿಸಬೇಡ, ಅದು ಎಲ್ಲಿಂದ ಬಂತು ಇವತ್ತಿಗೂ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇದೇ ಗುರು ರಾಘವೇಂದ್ರ ಸ್ವಾಮಿಯವರ ಪವಾಡ.
ಹೌದು ಗುರುಗಳೇ.
ಐದು ಸಾವಿರ ನಿಮ್ಮ ಅಕೌಂಟಿಗೆ ಹೇಗೆ ಬಂತು, ನಾಲ್ಕು ಲಕ್ಷ ದುಡ್ಡು ಹೇಗೆ ಬಂತು, ಇದೇ ರಾಯರ ಪವಾಡ. ಇನ್ನು ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ವಿಡಿಯೋ ನೋಡುವಂಥವ್ರು ಯಾರು ಸುಮ್ಮನೆ ಆಗಬೇಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸಿದರೆ ಬೇಗ ನಮ್ಗೆ ಅನುಗ್ರಹ ಮಾಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು.